ನಮಸ್ಕಾರ. ಭಗವಂತ ಈ ರಾಶಿ ನಕ್ಷತ್ರದವರಿಗೆ ಎಲ್ಲವನ್ನು ಕೊಟ್ಟಿರ್ತಾನೆ, ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ನೀವು ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಆಸ್ತಿಗಳಾಗಿರ್ಬೋದು, ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ಭಗವಂತ ಎಲ್ಲ ಕೊಟ್ಟಿರ್ತಾನೆ. ವಾಹನಗಳು, ದುಡ್ಡು ಕಾಸು, ಮನೆ ಎಲ್ಲ ಇರುತ್ತೆ, ಎಲ್ಲ ಕೊಡ್ತಾ ಹೋಗ್ತಾನೆ. ಆದರೆ ಅದನ್ನು ಉಳಿಸ್ಕೊಂತ ಹೋಗಬೇಕಷ್ಟೆ ನೀವು. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರಗಳು ಅಂತಂದರೆ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರದವರು. ಖಂಡಿತವಾಗ್ಲೂ ಭಗವಂತ ಎಲ್ಲ ಕೊಟ್ಟಿರ್ತಾನೆ ನಿಮಗೆ. ಉದ್ಯೋಗ, ವ್ಯಾಪಾರ, ದುಡಿಮೆ, ಒಳ್ಳೆಯ ಆರೋಗ್ಯ, ಕುಟುಂಬ, ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು ಎಲ್ಲ ಇರುತ್ತೆ. 100ಕ್ಕೆ ಒಂದು 80% ಆಫ್ the ಪೀಪಲ್ಸ್ಗೆ ಈ ಫೆಸಿಲಿಟಿಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇಷ್ಟೆಲ್ಲ ಭಗವಂತ ಕೊಟ್ಟಾಗ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಷ್ಟೆ. ಯಾಕೆಂದರೆ ಈ ಕಲಿಯುಗದಲ್ಲಿ ಆರೋಗ್ಯ ಮತ್ತು ದುಡ್ಡು ಇವೆರಡು ಕಣ್ಣುಗಳಿದ್ದಂಗೆ. ಪದೇ ಪದೇ ಹೇಳ್ತಿರ್ತೀನಿ, ಭೂಮಿ ಮೇಲೆ ನಾವು ಬದುಕಬೇಕು ಅಂದರೆ ಆರೋಗ್ಯ, ದುಡ್ಡು ಜೊತೆಗೆ ಕುಟುಂಬ ಬೇಕೇ ಬೇಕು. ಈ ಫಸ್ಟ್ ಎರಡು ಇದ್ಬಿಟ್ರೆ ಉಳಿದಿದ್ದೆಲ್ಲ ತಾನಾಗಿ ತಾನೇ ಸಿಗ್ತಾ ಹೋಗ್ಬಿಡುತ್ತೆ. ಬಟ್ ಒಳ್ಳೆ ಮನಸ್ಸಿರಬೇಕು, ದಾನ ಧರ್ಮಗಳು ಮಾಡೋ ಪ್ರಕ್ರಿಯೆಗಳು ಮನಸ್ಸಿಟ್ಕೊಬೇಕು, ಎಲ್ಪಿಂಗ್ ನೇಚರ್ ಮನಸ್ಸಿಟ್ಕೊಳ್ಳಿ, ಒಳ್ಳೆ ಧರ್ಮದಲ್ಲಿ ಬದುಕಿ ಖಂಡಿತವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ. ಎಲ್ಲ ಕೊಡ್ತಾ ಹೋಗ್ತಾನೆ ಭಗವಂತ ಸರ್ಟೈನ್ ಸ್ಟೇಜು, ಖಂಡಿತವಾಗ್ಲೂ ಅದನ್ನು ನೀವು ಉಳಿಸ್ಕೊಂತ ಬೆಳೆಸ್ಕೊಂತ ಹೋಗಬೇಕು. ಇವತ್ತು ಏನೇ ದುಡ್ದಿರ್ಬೋದು, ಏನೇ ನೀವು ಆಸ್ತಿಗಳು ಮಾಡಿರ್ಬೋದು, ಏನೇ ಸಂಬಂಧಗಳು ಗಳಿಸಿರ್ಬೋದು, ಅದನ್ನು ಉಳಿಸ್ಕೊಂಡು ಹೋಗೋದೇ ಕಲಿಯುಗದಲ್ಲಿ ದೊಡ್ಡ ವಂಡರು. ಯಾಕೆಂದರೆ ನಾವು ಕುಡಿದಂಥ ನೀರು, ನಾವು ತಿಂದಂಥ ತಿಂಡಿ, ಟಿಫನ್, ನಾಷ್ಟ, ನಾವು ತಿಂದಂಥ ಊಟ ಹೊಟ್ಟೆಯಲ್ಲಿ ನಾವು ಪರ್ಮನೆಂಟಾಗಿ ಇಟ್ಕೊಳಕ್ಕಾಗಲ್ಲ. ಇನ್ನು ಸಂಬಂಧಗಳನ್ನ, ದುಡ್ಡು, ಆಸ್ತಿ, ಕುಟುಂಬನ ಪರ್ಮನೆಂಟಾಗಿ ಇಟ್ಕೊಳ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆದರೂ ಪ್ರಯತ್ನಗಳು ಮಾಡಿ. ಯಾಕೆಂದರೆ ಮನುಷ್ಯ ಅಂತಂದರೆ ಇಲ್ಲಿ ಜನನ, ನಂತರ ಜೀವನ, ನಂತರ ಮರಣ. ಎಲ್ಲರೂ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಸಾಯಲೇಬೇಕು. ಅರ್ಥ ಮಾಡ್ಕೊಳ್ಳಿ. ಬರುವಾಗ ಬರೀ ಕೈಯಿಂದ ಬರ್ತೀವಿ, ಹೋಗುವಾಗ ಬರೀ ಕೈಯಿಂದ ಬರ್ತೀವಿ. ಈ ಮಧ್ಯ ಜೀವನದಲ್ಲಿ ಸಂಬಂಧಗಳು ಉಳಿಸ್ಕೊಂತ ಹೋಗಬೇಕು, ಹಣ ಗಳಿಸ್ಕೊಂತ ಹೋಗಬೇಕು, ಆರೋಗ್ಯನ ಕಾಪಾಡ್ಕೊಂತ ಹೋಗಬೇಕು. ಯಾಕೆಂದರೆ ಬದುಕಬೇಕಲ್ಲ ಜೀವ ಭೂಮಿ ಮೇಲೆ. ಆಸೆಗಳು ಇರಲಿ, ದುರಾಸೆಗಳು ಬೇಡ. ಸಿಕ್ಕಾಪಟ್ಟೆ ದುರಾಸೆಗಳು ಇಟ್ಕೊಂಡ್ಬಿಟ್ಟು ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಿಟ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ನೋಡಿ, ಒಂದು ಹೇಳ್ತೀನಿ, ವಿಧಿ ಮುಂದೆ ಕರ್ಮದ ಮುಂದೆ ಯಾವ ಒಂದು ಜ್ಯೋತಿಷ್ಯನೂ ವರ್ಕ್ ಆಗಲ್ಲ. ಯಾವಾಗ ನೀವು ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಾಗ, ತಿಳಿದು ಎಲ್ಲ ಗೊತ್ತಿದ್ದು ಪೆಟ್ಟು ತಿನ್ನೋದೈತಲ್ಲ, ಅದು ಸಿಕ್ಕಾಪಟ್ಟೆ ಕರ್ಮ. ಅದಕ್ಕೆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾ ಇರ್ತೀವಿ. ವಿಧಿ ಮುಂದೆ ಕರ್ಮದ ಮುಂದೆ ಯಾರೂ ದೊಡ್ಡರಲ್ಲ. ಜ್ಯೋತಿಷ್ಯ ಒಂದು 70%ವರೆಗೂ ಭವಿಷ್ಯ ನುಡಿಬೋದು ಪ್ರತಿಯೊಬ್ಬ ಜ್ಯೋತಿಷಿಗಳು. ಆ ವಿಧಿ ಮುಂದೆ ಕರ್ಮದ ಮುಂದೆ ಯಾರೂ ದೊಡ್ಡರಲ್ಲ. ನಿಮ್ಮ ಜೀವನಕ್ಕೆ ನೀವೇ ಹೊಣೆಗಾರರು. ಎಚ್ಚರ. ಯಾಕೆಂದರೆ ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರುಗಳಲ್ಲ, ಪವಾಡ ಪುರುಷರಂತೂ ಖಂಡಿತವಾಗ್ಲೂ ಅಲ್ಲ. ನಮಸ್ಕಾರ.